ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಪಾರ್ವತೀ ಖಂಡದ ಭಾಗಗಳಿಗೆ ಸ್ವಾಗತ. ಪಾರ್ವತೀ ದೇವಿಯು ಹಿಮವಂತನ ಪುತ್ರಿಯಾಗಿ ಹೇಗೆ ಜನಿಸಿದಳು ಎಂಬ ನಾರದರ ಪ್ರಶ್ನೆಗೆ ಉತ್ತರಿಸುತ್ತಾ ಮೇನೆಯ ಪೂರ್ವ ವೃತ್ತಾಂತವನ್ನು ಬ್ರಹ್ಮದೇವರು ತಿಳಿಸಿದ ನಂತರ ಈ ಭಾಗದಲ್ಲಿ ಆ ಮೇನೆಯ ಪುತ್ರಿಯಾಗಿ ಪಾರ್ವತಿಯು ಹೇಗೆ ಜನಿಸಿದಳು, ಹಿಮವಂತ ಮತ್ತು ಮೇನೆಯರು ಸದಾ ಶಿವ ಮತ್ತು ಉಮೆಯರನ್ನು ಹೇಗೆ ಧ್ಯಾನಿಸಿದರು. ಶಿವ ಮತ್ತು ಉಮೆ, ಸದಾಶಿವ ಮತ್ತು ಉಮೆ ಜಗತ್ತಿನ ಆದಿ ದಂಪತಿಗಳು. ಅವರು ಎಂದಿಗೂ ಬೇರೆಯಾಗುವುದೇ ಇಲ್ಲ. ನಾವೆಲ್ಲರೂ ಅವರ ಸಂತಾನವೇ. ಹಾಗಿರುವಾಗ ಶಿವನು ಈ ಜಗತ್ತಿನಲ್ಲಿ ವ್ಯಕ್ತ ಸ್ವರೂಪವಾಗಿ ಮಹೇಶ್ವರನಾಗಿ ಈಶ್ವರನಾಗಿ ಜನಿಸುತ್ತಾನೆ. ಆತನು ಬ್ರಹ್ಮ ವಿಷ್ಣು ಮಹೇಶ್ವರರೊಂದಿಗೆ ಒಂದಾಗಿರುತ್ತಾನೆ. ಹಾಗಿರುವಾಗ ಉಮೆಯು ಆತನ ಪತ್ನಿಯಾಗಿ ಈಗಾಗಲೇ ದಕ್ಷ ಪ್ರಜಾಪತಿಯ ಮಗಳಾಗಿ ಸತೀದೇವಿಯಾಗಿ ಜನಿಸಿ ಜೊತೆಯಾಗಿದ್ದವಳು. ಕಾರಣಾಂತರಗಳಿಂದ ಜಗತ್ತಿನ ವಿವಿಧ ಲೀಲೆಗಳನ್ನು ಮಾಡುವ ಸಲುವಾಗಿ ದಕ್ಷ ಪ್ರಜಾಪತಿಯ ಯಜ್ಞದಲ್ಲಿ ಯೋಗಾಗ್ನಿಯಿಂದ ಆ ದೇಹವನ್ನು ತ್ಯಜಿಸಿ ಮುಂದೆ ಪರ್ವತರಾಜನ ಪುತ್ರಿಯಾಗಿ ಜನಿಸಲಿದ್ದಾಳೆ. ಈಗ ಹಿಮವಂತನು ಮತ್ತು ಮೇನೆಯು ಅದೇ ಉಮೆಯ ಧ್ಯಾನದಲ್ಲಿ ತೊಡಗಲಿರುವರು. ನಾರದರು ಕೇಳುತ್ತಾರೆ, ಮಹಾಮತೆ, ತಾವು ಮೇನೆಯ ಹಿಂದಿನ ಜನ್ಮದ ಈ ಶುಭವೋ ಅದ್ಭುತವೋ ಆದ ಕಥೆಯನ್ನು ಹೇಳಿದಿರಿ. ಆಕೆಯ ವಿವಾಹದ ಪ್ರಸಂಗವನ್ನು ನಾನು ಕೇಳಿದೆ. ಈಗ ಮುಂದಿನ ಉತ್ತಮ ಚರಿತ್ರೆಯನ್ನು ವರ್ಣಿಸಿರಿ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಹಿಮವಂತನು ಮೇನೆಯೊಂದಿಗೆ ವಿವಾಹವಾಗಿ ತನ್ನ ಮನೆಗೆ ಹೋದಾಗ ಮೂರು ಲೋಕಗಳಲ್ಲಿಯೂ ಭಾರೀ ದೊಡ್ಡ ಉತ್ಸವವನ್ನು ಆಚರಿಸಲಾಯಿತು. ಹಿಮವಂತನು ಅತ್ಯಂತ ಪ್ರಸನ್ನನಾಗಿ ಮೇನೆಯೊಂದಿಗೆ ತನ್ನ ಸುಖದಾಯಕ ಸದನದಲ್ಲಿ ಇರತೊಡಗಿದನು. ಮುನಿಯೇ, ಆಗ ಶ್ರೀವಿಷ್ಣುವೇ ಮೊದಲಾದ ಸಮಸ್ತ ದೇವತೆಗಳು, ಮಹಾತ್ಮ ಮುನಿಗಳು ಗಿರಿರಾಜನ ಬಳಿಗೆ ಬಂದರು. ಅವರೆಲ್ಲರನ್ನೂ ನೋಡಿ ಮಹಾನ್ ಹಿಮವಂತನು ಪ್ರಶಂಸಾಪೂರ್ವಕ ಅವರನ್ನು ವಂದಿಸಿದನು ಹಾಗೂ ತನ್ನ ಭಾಗ್ಯವನ್ನು ಹೇಳಿಕೊಳ್ಳುತ್ತಾ ಭಕ್ತಿ ಭಾವದಿಂದ ಅವರೆಲ್ಲರ ಆದರ ಸತ್ಕಾರ ಮಾಡಿದನು. ಕೈಜೋಡಿಸಿಕೊಂಡು ತಲೆಬಾಗಿಸಿ ಅತ್ಯಂತ ಭಕ್ತಿಯಿಂದ ಅವರನ್ನು ಸ್ತುತಿಸತೊಡಗಿದನು. ಶೈಲರಾಜನ ಶರೀರದಲ್ಲಿ ರೋಮಾಂಚನವಾಯಿತು. ಕಣ್ಣುಗಳಿಂದ ಪ್ರೇಮಾಶ್ರುಗಳು ಹರಿಯತೊಡಗಿದವು. ಮುನಿಯೇ, ಹಿಮಶೈಲನು ಸಂತೋಷಚಿತ್ತದಿಂದ ಪ್ರೇಮಪೂರ್ವಕ ಪ್ರಣಾಮ ಮಾಡಿ ವಿನೀತ ಭಾವದಿಂದ ಶ್ರೀವಿಷ್ಣುವೇ ಮೊದಲಾದ ದೇವತೆಗಳಲ್ಲಿ ವಿನಂತಿಸಿಕೊಂಡನು. ಹಿಮಾಚಲನು ಹೇಳುತ್ತಾನೆ, ಇಂದು ನನ್ನ ಜನ್ಮ ಸಫಲವಾಯಿತು, ನನ್ನ ದೊಡ್ಡ ತಪಸ್ಸು ಸಫಲವಾಯಿತು, ಇಂದು ನನ್ನ ಜ್ಞಾನ ಎಲ್ಲ ಕ್ರಿಯೆಗಳು ಸಫಲವಾದವು. ಇಂದು ನಾನು ಧನ್ಯನಾದೆ. ನನ್ನ ಎಲ್ಲ ಭೂಮಿ, ಕುಲ, ಪತ್ನಿ ಹಾಗೂ ಎಲ್ಲವೂ ಧನ್ಯವಾಯಿತು. ಇದರಲ್ಲಿ ಸಂಶಯವೇ ಇಲ್ಲ. ಏಕೆಂದರೆ ನಿಮ್ಮಂತಹ ಮಹಾನ್ ದೇವತೆಗಳು ಒಟ್ಟಿಗೆ ಸೇರಿ ಒಮ್ಮೆಗೆ ಇಲ್ಲಿಗೆ ಆಗಮಿಸಿರುವಿರಿ. ನನ್ನನ್ನು ತಮ್ಮ ಸೇವಕನೆಂದು ತಿಳಿದು ಉಚಿತ ಕಾರ್ಯಕ್ಕಾಗಿ ಅಪ್ಪಣೆ ಮಾಡಬೇಕು. ಹಿಮಗಿರಿಯ ಈ ಮಾತನ್ನು ಕೇಳಿ ದೇವತೆಗಳೆಲ್ಲರೂ ಪ್ರಸನ್ನರಾಗಿ ತಮ್ಮ ಕಾರ್ಯದ ಸಿದ್ಧಿಯನ್ನು ನೆನೆಯುತ್ತಾ ಎಂತೆಂದರು. ಪ್ರಾಜ್ಞನಾದ ಹಿಮಾಚಲನೆ, ನಮ್ಮ ಹಿತಕಾರಕ ಮಾತನ್ನು ಕೇಳು. ನಾವೆಲ್ಲರೂ ಬಂದಿರುವ ಕೆಲಸದ ಬಗ್ಗೆ ಸಂತೋಷವಾಗಿ ಹೇಳುತ್ತಿದ್ದೇವೆ. ಗಿರಿರಾಜನೇ, ಹಿಂದೆ ಜಗದಂಬೆ ಉಮೆಯು ದಕ್ಷ ಕನ್ಯೆ ಸತಿಯಾಗಿ ಪ್ರಕಟವಾಗಿದ್ದಳು. ಅವಳು ರುದ್ರ ಪತ್ನಿಯಾಗಿ ದೀರ್ಘಕಾಲದವರೆಗೆ ಈ ಭೂತಲದಲ್ಲಿ ಕ್ರೀಡಿಸುತ್ತಿದ್ದಳು. ಆ ಅಂಬಿಕೆ ಸತಿಯೇ ತನ್ನ ತಂದೆಯಿಂದ ಅನಾದರಕ್ಕೆ ಪಾತ್ರಳಾಗಿ ತನ್ನ ಪ್ರತಿಜ್ಞೆಯನ್ನು ನೆನಪಿರಲಿ. ಹಿಂದೆ ದಕ್ಷ ಪ್ರಜಾಪತಿಯು ಉಮೆಯನ್ನು ಕುರಿತು ತಪಸ್ಸು ಮಾಡಿದಾಗ ಆಕೆಯನ್ನು ತನ್ನ ಪುತ್ರಿಯಾಗಿ ಜನಿಸುವಂತೆಯೂ ರುದ್ರನ ಕೈ ಹಿಡಿಯುವಂತೆಯೂ ಕೇಳಿಕೊಂಡಿರುತ್ತಾನೆ. ಆ ಸಂದರ್ಭದಲ್ಲಿಯೇ ಉಮೆ ಹೇಳಿರುತ್ತಾಳೆ, ಯಾವ ಸಂದರ್ಭದಲ್ಲಿ ನೀನು ನನ್ನನ್ನು ಅನಾದರಿಸುವೆಯೋ ಅಂದು ನಾನು ನನ್ನ ಧಾಮಕ್ಕೆ ಮರಳಿ ಹೋಗುವೆನೆಂದು. ಅದೇ ಪ್ರತಿಜ್ಞೆಯನ್ನು ಸ್ಮರಿಸಿ ಯಜ್ಞದಲ್ಲಿ ತನ್ನ ಶರೀರವನ್ನು ತ್ಯಜಿಸಿ ಪರಮಧಾಮಕ್ಕೆ ತೆರಳಿರುವಳು. ಹಿಮಗಿರಿಯೇ, ಈ ಕಥೆಯು ಲೋಕದಲ್ಲಿ ವಿಖ್ಯಾತವಾಗಿದ್ದು ನಿನಗೂ ತಿಳಿದೇ ಇದೆ. ಆ ಸತಿಯು ಪುನಃ ನಿನ್ನ ಮನೆಯಲ್ಲಿ ಪ್ರಕಟವಾದರೆ ದೇವತೆಗಳಿಗೆ ಮಹಾನ್ ಲಾಭವಾಗಬಲ್ಲದು. ಬ್ರಹ್ಮದೇವರು ಕಥೆಯನ್ನು ಮುಂದುವರಿಸಿ ಹೇಳುತ್ತಾರೆ, ಶ್ರೀ ವಿಷ್ಣುವೇ, ಆದಿ ದೇವತೆಗಳ ಈ ಮಾತನ್ನು ಕೇಳಿ ಗಿರಿರಾಜ ಹಿಮಾಲಯನು ಮನಸ್ಸಿನಲ್ಲೇ ಸಂತೋಷಗೊಂಡು ಆದರದಿಂದ ಬಾಗಿ ಹೇಳುತ್ತಾನೆ, ಅಭೋ, ಹೀಗಾದರೆ ಅತ್ಯಂತ ಸೌಭಾಗ್ಯದ ಮಾತಾಗಿದೆ. ಅನಂತರ ಆ ದೇವತೆಗಳು ಅವನಿಗೆ ಆದರದಿಂದ ಉಮೆಯನ್ನು ಪ್ರಸನ್ನಗೊಳಿಸುವ ವಿಧಿಯನ್ನು ತಿಳಿಸಿ ಸ್ವತಃ ಸದಾಶಿವ ಪತ್ನಿ ಉಮೆಯಲ್ಲಿ ಅವರೆಲ್ಲರೂ ಶರಣಾದರು. ಒಂದು ಸುಂದರ ಸ್ಥಾನದಲ್ಲಿ ನೆಲೆಸಿ ಸಮಸ್ತ ದೇವತೆಗಳು ಜಗದಂಬೆಯನ್ನು ಸ್ಮರಿಸುತ್ತಾ ಪದೇ ಪದೇ ನಮಸ್ಕರಿಸುತ್ತಾ ಶ್ರದ್ಧೆಯಿಂದ ಆಕೆಯನ್ನು ಸ್ತುತಿಸತೊಡಗಿದರು. ದೇವತೆಗಳು ಹೇಳುತ್ತಾರೆ, ಶಿವಲೋಕದಲ್ಲಿ ವಾಸಿಸುವ ದೇವಿಯೇ, ಉಮೆಯೇ, ಜಗದಂಬೆಯೇ, ಸದಾಶಿವ ಪ್ರಿಯೇ, ದುರ್ಗೆ, ಮಹೇಶ್ವರಿಯೇ, ನಾವು ನಿನಗೆ ನಮಸ್ಕಾರ ಮಾಡುತ್ತೇವೆ. ನೀನು ಪಾವನ ಶಾಂತ ಸ್ವರೂಪ ಶ್ರೀ ಶಕ್ತಿಯಾಗಿರುವೆ, ಪರಮ ಪಾವನ ಪುಷ್ಟಿಯಾಗಿರುವೆ. ಅವ್ಯಕ್ತ ಪ್ರಕೃತಿ ಮತ್ತು ಮಹತ್ತತ್ವ ಇವು ನಿನ್ನ ರೂಪವೇ ಆಗಿದೆ. ನಾವು ಭಕ್ತಿಪೂರ್ವಕ ನಿನಗೆ ನಮಸ್ಕರಿಸುತ್ತೇವೆ. ನೀನು ಕಲ್ಯಾಣಮಯೇ ಶಿವೆಯಾಗಿರುವೆ. ನಿನ್ನ ಕೈಗಳು ಕಲ್ಯಾಣಕಾರಿಗಳಾಗಿವೆ. ನೀನು ಶುದ್ಧ, ಸ್ಥೂಲ, ಸೂಕ್ಷ್ಮ ಹಾಗೂ ಎಲ್ಲರ ಪರಮಾಶ್ರಯವಾಗಿರುವೆ.
ಅಂತರ್ವಿದ್ಯೆ ಮತ್ತು ಸುವಿದ್ಯೆಗಳಿಂದ ಅತ್ಯಂತ ಪ್ರಸನ್ನವಾಗಿರುವ ದೇವಿಯಾದ ನಿನಗೆ ನಾವು ವಂದಿಸುತ್ತೇವೆ. ನೀನು ಶ್ರದ್ಧೆಯೂ ಧೃತಿಯೂ ಶ್ರೀಯೂ ಆಗಿರುವೆ. ನೀನೇ ಎಲ್ಲದರಲ್ಲಿ ವ್ಯಾಪ್ತವಾಗಿರುವ ದೇವಿಯಾಗಿರುವೆ. ನೀನು ಸೂರ್ಯನ ಕಿರಣಗಳಾಗಿದ್ದು ನೀನೇ ಪ್ರಪಂಚವನ್ನು ಪ್ರಕಾಶಿತಗೊಳಿಸುವೆ. ಬ್ರಹ್ಮಾಂಡ ರೂಪಿ ಶರೀರದಲ್ಲಿ ಮತ್ತು ಜಗತ್ತಿನ ಜೀವರಲ್ಲಿ ಇದ್ದು ಬ್ರಹ್ಮನಿಂದ ಹಿಡಿದು ತೃಣದವರೆಗೆ ಸಂಪೂರ್ಣ ಜಗತ್ತನ್ನು ಪುಷ್ಟಿಗೊಳಿಸುವ ಆ ಆದಿದೇವಿಯನ್ನು ನಾವು ನಮಸ್ಕರಿಸುತ್ತೇವೆ. ನೀನೇ ವೇದಮಾತಾ ಗಾಯತ್ರಿಯು ಸಾವಿತ್ರಿಯು ಸರಸ್ವತಿಯೂ ಆಗಿರುವೆ. ನೀನೇ ಸಮಸ್ತ ಜಗತ್ತಿಗೆ ವಾರ್ತಾ ಎಂಬ ವೃತ್ತಿಯಾಗಿದ್ದು ಧರ್ಮಸ್ವರೂಪ ವೇದತ್ರಯೀ ಆಗಿರುವೆ. ಸಮಸ್ತ ಪ್ರಾಣಿಗಳಲ್ಲಿ ನೀನು ನಿದ್ರೆಯಾಗಿದ್ದು ಅವರ ಕ್ಷುಧೆ ತೃಪ್ತಿಯು ನೀನೇ ಆಗಿದ್ದೀಯೆ. ನೀನು ತೃಷ್ಣ, ಕಾಂತಿ, ಕಾಂತಿ, ರೂಪ, ತುಷ್ಟಿ ಮತ್ತು ಸದಾ ಸಂಪೂರ್ಣ ಆನಂದವನ್ನು ಕೊಡುವವಳು. ನೀನೇ ಪುಣ್ಯಾತ್ಮರಲ್ಲಿ ಲಕ್ಷ್ಮಿಯಾಗಿದ್ದುಕೊಂಡು ಪಾಪಿಗಳ ಮನೆಯಲ್ಲಿ ಸದಾ ಜ್ಯೇಷ್ಠ ಅಂದರೆ ಲಕ್ಷ್ಮಿಯ ಅಕ್ಕನ ರೂಪದಿಂದ ವಾಸಿಸುತ್ತೀಯೆ. ನೀನೇ ಸಂಪೂರ್ಣ ಜಗತ್ತಿಗೆ ಶಾಂತಿಯಾಗಿರುವೆ. ನೀನೇ ಧಾರಣೆ ಮಾಡುವ ಧಾತ್ರಿಯು, ಪ್ರಾಣಗಳನ್ನು ಪೋಷಿಸುವ ಶಕ್ತಿಯೂ ಆಗಿರುವೆ. ನೀನೇ ಪಂಚಭೂತಗಳ ಸಾರತತ್ವವನ್ನು ಪ್ರಕಟಿಸುವ ತತ್ವ ಸ್ವರೂಪಳಾಗಿರುವೆ. ನೀನೇ ನೀತಿಜ್ಞರ ನೀತಿಯು ವ್ಯವಸಾಯ ರೂಪಿಣಿಯೂ ಆಗಿರುವೆ. ನೀನೇ ಸಾಮವೇದದ ಗೀತೆಯಾಗಿರುವೆ. ನೀನೇ ಗ್ರಂಥಿಯು, ಯಜುರ್ಮಂತ್ರಗಳ ಆಹುತಿಯು, ಋಗ್ವೇದದ ಮಾತ್ರೆಯು, ಅಥರ್ವ ವೇದದ ಪರಮ ಗತಿಯು ನೀನೇ ಆಗಿರುವೆ. ಪ್ರಾಣಿಗಳ ಮೂಗು, ಕಿವಿ, ಕಣ್ಣು, ಮುಖ, ಭುಜ, ವಕ್ಷಸ್ಥಲ, ಹೃದಯ ಇವುಗಳಲ್ಲಿ ಧೃತಿರೂಪದಿಂದ ಇದ್ದು ಸದಾ ಅವುಗಳಿಗೆ ಸುಖದ ವಿಸ್ತಾರ ಮಾಡುವೆ. ನೀನು ನಿದ್ರೆಯ ರೂಪದಲ್ಲಿ ಜಗತ್ತಿನ ಜನರಿಗೆ ಅತ್ಯಂತ ಸುಖಪ್ರದಳಾಗಿ ಕಂಡುಬರುವೆ. ಓ ಉಮಾದೇವಿಯೇ, ಜಗತ್ತಿನ ಸ್ಥಿತಿ ಹಾಗೂ ಪಾಲನೆಗಾಗಿ ನಮ್ಮ ಮೇಲೆ ಪ್ರಸನ್ನಳಾಗು. ಹೀಗೆ ಜಗಜ್ಜನನಿ ಸತಿ ಸಾಧ್ವಿ ಮಹೇಶ್ವರಿ ಉಮೆಯನ್ನು ಸ್ತುತಿಸಿ ತಮ್ಮ ಹೃದಯದಲ್ಲಿ ವಿಶುದ್ಧ ಪ್ರೇಮವನ್ನು ಪಡೆದು ದೇವತೆಗಳೆಲ್ಲ ಅವಳ ದರ್ಶನದ ಇಚ್ಛೆಯಿಂದಾಗಿ ಅಲ್ಲೇ ನಿಂತಿದ್ದರು. ಈ ರೀತಿಯಾಗಿ ಸಕಲ ದೇವತೆಗಳು ಒಂದೆಡೆ ಉಮೆಯನ್ನು ಪ್ರಾರ್ಥಿಸುತ್ತಿರುವಾಗಲೇ ಇನ್ನೊಂದೆಡೆ ಹಿಮವಂತನು ಉಮೆಯನ್ನು ಆರಾಧಿಸುತ್ತಿರುವನು. ಅವರೆಲ್ಲರೂ ಸೇರಿ ಉಮೆಯು ಈ ಜಗತ್ತಿನಲ್ಲಿ ಪಾರ್ವತಿಯಾಗಿ ಜನಿಸಿ ರುದ್ರನ ಪತ್ನಿಯಾಗಲೆಂದು ಹಾರೈಸುತ್ತಿರುವರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.